ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? ಲಾಸ್ಟ್ ವ್ಲಾಗ್ ನೇನೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಹೇಳಿದ್ನಲ್ಲ ಅಕ್ಕ ಮನೆಯಲ್ಲಿ ಕಾರ್ಯ ನಡೀತಾ ಇದೆ ಅಂತ. ಆ್ಯಂಡ್ ಅವ್ರದ್ದು ಇವತ್ತು ಸೆಕೆಂಡ್ ಡೇ ಪೂಜೆ ನಡೀತಾ ಇದೆ. ಆ್ಯಂಡ್ ಬೆಳಗ್ಗೆನೇ ಪೂಜಾರಿ ಎಲ್ಲರೂ ಬಂದು ಪೂಜೆಗೆ ಬೇಕಾಗಿರೋದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹೋಮಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಹೋಮ ಮುಗಿಸ್ಕೊಂಡು ಅವರು ಸೀದಾ ಸಮಾಧಿ ಹತ್ರ ಹೋಗ್ತಾರೆ, ಅಲ್ಲಿ ಪೂಜೆ ಮಾಡಬೇಕು. ಒಬ್ರೊಬ್ರದ್ದು ಒಂದೊಂದು ಥರ ಇರುತ್ತೆ. ಇವರು ಲಿಂಗ ನಂದಿ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ನಾನು ಇವತ್ತು ಬೆಳಗ್ಗೆ ಐದೂವರೆಗೆಲ್ಲ ಇವ್ರ ಮನೆ ಹತ್ರ ಬಂದಿದ್ದೀನಿ. ನನಗೆ ಬೆಳಗ್ಗೆ ಬೆಳಗ್ಗೆ ಅಷ್ಟು ಬೆಳಗ್ಗೆ ಎಲ್ಲ ಎದ್ದು ಒಬ್ಳೊಬ್ಳೆ ಓಡಾಡಿ ಅಭ್ಯಾಸ ಇಲ್ಲ. ಸೊ ಹಾಗಾಗಿ ಅಕ್ಕನೇ ಬಂದು ನನ್ನನ್ನು ಕರ್ಕೊಂಡು ಬಂತು. ಆ್ಯಂಡ್ ನಾನು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಎಲ್ಲ ರೆಡಿ ಮಾಡಿದರು ಅಡುಗೆಗೆ. ಆ್ಯಂಡ್ ನಾನು ಬಂದು ಬೇಗ ಬೇಗ ಎಲ್ಲ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆ ಆಗಿರೋದ್ರಿಂದ ಎಲ್ಲರೂ ವಯಸ್ಸಾಗಿರೋರೆಲ್ಲರೂ ಅವರವರು ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಆಮೇಲೆ ಕೆಲಸಗಳು ನಡೀತಾ ಇದೆ. ಹಾಗೆ ಇಲ್ಲಿ ಸುಮಾರು ಜನ ನನಗೆ ಮೊದಲೇ ಪರಿಚಯ, ಅಂದರೆ ಅವ್ರ ಮನೆಗೆ ಅವಾಗವಾಗ ಬರ್ತಾ ಇರೋದ್ರಿಂದ ನಾನು ಆ್ಯಂಡ್ ಅವ್ರ ಮನೆ ಯಾವುದೇ ಫಂಕ್ಷನ್ ಇದ್ರೂ ನಾನು ಅಟೆಂಡ್ ಮಾಡ್ತೀನಿ. ಸೊ ಅಲ್ಲೊಂಥರ ಫ್ಯಾಮಿಲಿ ಮೆಂಬರ್ ಥರನೇ. ಆ್ಯಂಡ್ ಅಂಕಲ್ ಕೂಡ ಅಷ್ಟೇ, ಇವಾಗ ಯಾರ್ದು ನಾವು ಕಾರ್ಯ ಮಾಡ್ತಾಯಿದ್ದೀವಿ ಅವ್ರು ಕೂಡ ಅಷ್ಟೇ ನನ್ನನ್ನು ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ರು ಹೋದಾಗೆಲ್ಲ. ನನ್ನ ಕೈ ಅಡುಗೆ ಅಂತಂದರೆ ಅಂಕಲ್ಗೆ ತುಂಬಾ ಇಷ್ಟ. ನಾನು ಮಾಡೋ ಮಟನ್ ಬಿರಿಯಾನಿ, ಲಿವರ್ ಫ್ರೈ ಅದೆಲ್ಲ ತುಂಬಾ ಇಷ್ಟಪಟ್ಟು ನನ್ನನ್ನೇ ಕರೆದು ಮಾಡಿಸ್ಕೊಂಡು ತಿಂತಾಯಿದ್ರು. ಇನ್ನೇನಾದರೂ ನನ್ನ ಬರ್ಡೇ ಬಂತು ಅಥವಾ ವೆಡ್ಡಿಂಗ್ ಡೇ ಬಂತು ಅಂತಂದರೆ ಮರೀದಿರ ಅರ್ಶಿನ ಕುಂಕುಮ ಕೊಡು ಅಂತ ಅವ್ರ ಸೊಸೆ ಹತ್ರ ಹೇಳ್ತಾಯಿದ್ರು. ಬಟ್ ಇದೊಂಥರ ನನಗೆ ತುಂಬಾ ಬೇಜಾರಾಗಿರೋಂಥ ವಿಷಯ. ಯಾಕೆಂದರೆ ನಾನು ಅವರು ಕೊನೆ ದಿನ ಅಂದರೆ ಮಣ್ಣು ಮಾಡೋ ದಿನ ಕೂಡ ನಾನು ಬೆಂಗಳೂರಲ್ಲಿ ಇರಲಿಲ್ಲ. ಆವಾಗ ನಾನು ಟ್ರಿಪ್ ಹೋಗಿದ್ದೆ. ಸೊ ಇನ್ನೇನು ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೆಜ್ಜೆ ಇಟ್ಟೆ ಅಷ್ಟೇ ಒಳಗಡೆ ದೇವಸ್ಥಾನಕ್ಕೆ. ಆವಾಗ ಕಾಲ್ ಬಂತು ಈ ಥರ ಆಯಿತು ಅಂತ. ನನಗೆ ಒಂಥರ ಶಾಕ್ ಆಗಿ ಹೋಗ್ಬಿಡ್ತು. Because ಅದಕ್ಕೆ ಮುಂಚೆ ಮೂರು ದಿನಕ್ಕೆ ಮುಂಚೆನೇ ಅವರು I C U ಅಲ್ಲಿ ಅಡ್ಮಿಟ್ ಆಗಿದ್ದರು. ಬಟ್ ಎಲ್ಲ ಓಕೆ ಆಗುತ್ತೆ, ವಾಪಸ್ ಬರ್ತಾರೆ ಅಂತ ಅಂದ್ಕೊಳ್ಬೇಕಾದ್ರೆ ಈ ಥರ ಸುದ್ದಿ. ಆ್ಯಂಡ್ ಇವ್ರ ಮನೇಲಿ ಹೆಂಗಾಯಿತು ಅಂತಂದರೆ ವರ್ಷದಲ್ಲಿ ಎರಡು ಥರ ಸಾವು. ಅಂದರೆ ಒಂದು ಅಂಕಲ್ ತೀರ್ಕೊಂಡ್ರು, ಹಾಗೆ ಅವ್ರ ಮಗ ಅಂದರೆ ಎರಡನೇ ಮಗ ತೀರ್ಕೊಂಡ್ರು. ಇವರು ಅಕ್ಕ ಬಂದು ಮೊದಲನೇ ಮಗನ ಹೆಂಡತಿ, ಹಾಗೆ ಅವರ ಎರಡನೇ ಮಗ ಕೂಡ ತೀರ್ಕೊಂಡ್ರು. ವರ್ಷದಲ್ಲಿ ಮನೆ ಗಂಡಸರು ಇಬ್ಬರು ಸತ್ತೋಗಿದ್ದಾರೆ ಅವ್ರ ಮನೇಲಿ. ಸೊ ಅದೊಂಥರ ತುಂಬಾ ಬೇಜಾರು. ಯಾರದೇ ಮನೇಲಾದ್ರೂ ಈ ಥರ ಆಗಿಬಿಟ್ರೆ ಅದನ್ನು ತಡ್ಕೊಳ್ಳೋ ಶಕ್ತಿ ತುಂಬಾ ಕಡಿಮೆ. ಇನ್ನು ಅಕ್ಕ ಅಂತೂ ಒಂದು ವರ್ಷ ಲಕ್ಷ್ಮಿನ ಗ್ರ್ಯಾಂಡಾಗಿ ಕೂರಿಸಿದ್ರು. ಅದಾಗಿದ್ದು ಮರು ನೆಕ್ಸ್ಟ್ ಇಯರಲ್ಲೇ ಅಂಕಲ್ ಈ ಥರ ಆಯಿತು ಅಂತ ಹಬ್ಬ ಮಾಡೋ ಆಗಿರಲಿಲ್ಲ. ಆ್ಯಂಡ್ ಓಕೆ, ಇದು ಇಷ್ಟು ಮುಗ್ದೋಯ್ತಲ್ಲ, ಇನ್ನೇನು ಈ ವರ್ಷ ಹಬ್ಬ ಮಾಡ್ಬೋದು ಅಂತ ಅಂದ್ಕೊಳ್ಳೋ ಅಷ್ಟೊತ್ತಿಗೆ ರೀಸೆಂಟಾಗಿ ತ್ರೀ ಮಂತ್ಸ್ ಹಿಂದೆ ಅವರ ಮೈದ ಕೂಡ ತೀರ್ಕೊಂಡ್ರು. ಸೊ ಹಾಗಾಗಿ ಅಕ್ಕಗೆ ಅದೊಂಥರ ಬೇಜಾರು, ಪ್ರತಿ ವರ್ಷ ಈ ಥರ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಇನ್ನು ಇಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನು ಅಷ್ಟೇ ಒಳಗಡೆಗೆ ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ, ಮಧ್ಯಾಹ್ನಕ್ಕೂ ಸೇರಿಸಿ ಎಲ್ಲ ಮಾಡೋಣ ಅಂತ. ಮಧ್ಯಾಹ್ನಕ್ಕೆ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಜನಕ್ಕಾಗೋಷ್ಟು ಅಡುಗೆ ಮಾಡ್ತಾಯಿದ್ದೀನಿ.
பழனி முருகனுக்கு, காசி விஸ்வநாதருக்கு, காஞ்சி காமாட்சிக்கு, கைலாயநாதருக்கு.
ನಾನು ಪ್ರತಿ ಸಲ ಪೋಸ್ಟ್ ಮಾಡ್ತಾ ಇರ್ತೀನಿ, ಇರೋದೊಂದು ಜೀವನ, ಇವತ್ತಿನ ಬಗ್ಗೆ ಯೋಚನೆ ಮಾಡೋಣ, ನಾಳೆ ಬಗ್ಗೆ ಬೇಡ ಅಂತ. ಯಾಕೆಂದರೆ ನೋಡಿ, ಇವಾಗ ಅವ್ರ ಮೈದ ಸತ್ತೋದ್ರು, ಅವ್ರ ಫ್ಯಾಮಿಲಿಯಲ್ಲಿ ಅವರ ವೈಫ್ಗಾಗಲಿ ಮಕ್ಳಿಗಾಗಲಿ ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಯಾರ ಜೀವನ ಎಲ್ಲಿವರೆಗೂ ಹೆಂಗಿರುತ್ತೆ ಅಂತ ಹೇಳೋದಕ್ಕಾಗಲ್ಲ. ನಾಳೆ ನಾಳೆ ಅಂತ ಹೋಗ್ತಾ ಇದ್ರೆ ಇವತ್ತಿನ ದಿನನ ನಾವು ಕಳ್ಕೊಬೇಕಾಗತ್ತೆ. ಆದಷ್ಟು ನಾವು ಇವತ್ತಿನ ಜೀವನ ಏನಿದೆ ಅದನ್ನು ಕಂಪ್ಲೀಟಾಗಿ ಅನುಭವಿಸೋಣ. ನಾಳೆ ಹೇಗೆ ಏನು ಯಾರು ಎಲ್ಲಿರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಸೊ ಇವಾಗ ಪೂಜೆ ಎಲ್ಲ ಮಾಡಿ ಅವರು ಹೋಮನೆಲ್ಲನೂ ಮುಗಿಸ್ಕೊಂಡು ಇವಾಗ ಸಮಾಧಿ ಹತ್ರ ಹೋಗಿ ಆ ಲಿಂಗನೆಲ್ಲ ಇಟ್ಟು ಅಲ್ಲಿ ಕಳಸಾಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡ್ತಾರಂತೆ. ನನಗೆ ಗೊತ್ತಿಲ್ಲ, ಇದನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನಮ್ಮಲ್ಲೆಲ್ಲ ಈ ಥರದ್ದೆಲ್ಲ ಮಾಡಲ್ಲ. ಇನ್ನು ಆಂಟಿ ಬಗ್ಗೆ ಹೇಳಬೇಕು ಅಂತಂದರೆ ಅವತ್ತಿಂದ ಇವತ್ತಿನವರೆಗೂ ಅವರು ಸುಧಾರಿಸ್ಕೊಂಡೇ ಇಲ್ಲ, ಇವಾಗ್ಲೂ ಅಷ್ಟೇ ನೋವಲ್ಲಿದ್ದಾರೆ. ಸೊ ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲನೂ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪೊಂಗಲ್, ವಡ ಹಾಗೆ ಚಟ್ನಿ ಸಾಂಬಾರು ಮಾಡಿದ್ವಿ. ಇಲ್ಲಿ ಅಕ್ಕ ಎಡೆ ಇಡ್ತಿದ್ದಾರೆ. ಅಂದರೆ ಅದನ್ನು ತೊಗೊಂಡು ಹೋಗಾದ್ಮೇಲೆ, ಲಿಂಗ ಎಲ್ಲ ತೊಗೊಂಡೋಗಾದ್ಮೇಲೆ ಮನೆಯಲ್ಲಿ ಮಾಡಿರೋವಂಥ ಮೂರು ಥರದ್ದನ್ನು ಇವರು ಎಡೆ ಇಡಬೇಕಂತೆ ಸೊಸೆ. ಸೊ ಹಾಗೆ ಅವರು ಎಡೆ ಇಡ್ತಿದ್ದಾರೆ. ಇನ್ನು ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಬೆಳಗ್ಗೆ ಅಷ್ಟೊತ್ತಿಗೆ ಬಂದಿರೋದಲ್ವ. ಸೊ ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಬೆಳಗ್ಗೆಯಿಂದ ಕಂಟಿನ್ಯೂಸ್ಲಿ ಮಾಡ್ತಾನೆ ಇದ್ದೀರಿ ಮಾಡ್ತಾಯಿದ್ದೀನಿ, ನಿನ್ನೆಯಿಂದನೂ ಮಾಡ್ತಾಯಿದ್ದೀನಿ. ಸೊ ನನಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಆಗಿಬಿಟ್ಟಿದೆ. ಆ್ಯಂಡ್ ಇಷ್ಟೊಂದೆಲ್ಲ ಜನಕ್ಕೆ ಅಂದರೆ ಈ ಥರ ಕಂಟಿನ್ಯೂ ಒಂದೊಂದು ದಿನಕ್ಕಾದರೆ ಅಡುಗೆ ಮಾಡ್ತೀನಿ, ಬಟ್ ಎರಡು ದಿನಕ್ಕೂ ಸೇರಿಸಿ ಕಂಟಿನ್ಯೂಸ್ಲಿ ಅಡುಗೆ ಮಾಡ್ತಾಯಿದ್ದೀನಲ್ಲ, ಸೊ ಅದಕ್ಕೆ ಸ್ವಲ್ಪ ನನಗೆ ಅದೊಂಥರ ಸ್ಟ್ರೆಸ್ ಆಗ್ತಾಯಿದೆ. ಹಾಗೆ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಇನ್ನು ಅವ್ರು ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿ ಮುಗಿಸ್ಕೊಂಡ್ಬಿಟ್ಟೆ.
சர்வமங்களகாரகம் தியாயே கஜானானம் தேவம் தப்தகஞ்சன சத்திவம் சதுர்விதம் மகாகாயே சர்வவர்ணபுக்ஷிதே மகா கணபதியால
ಸೊ ಆವಾಗ ಅವ್ರು ಮತ್ತೆ ಬಂದು ಮತ್ತೆ ಅವ್ರು ಅದನ್ನೆಲ್ಲ ಕ್ಲೀನ್ ಮಾಡಿ ಅಲ್ಲಿ ಮತ್ತೆ ಎಡೆ ಇಟ್ಟರು. ನಾವು ಮಾಡಿರೋಂಥ ಅಡುಗೆ ಪ್ರತಿಯೊಂದನ್ನು ಅವರು ಎಡೆ ಇಟ್ಟರು.
ததேவ தாராபலம் ததேவ சந்திராಧ್யாயாமி.
ಸೊ ಅದೊಂಥರ ಖುಷಿ ಅಲ್ವಾ, ನಾವು ಮಾಡಿರೋದನ್ನು ಈ ಥರ ಇಟ್ಟಾಗ ಅದು ಅಡುಗೆ ಮಾಡಿದವ್ರಿಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗುತ್ತೆ. ಯಾರಾದರೂ ತಿಂದ್ಬಿಟ್ಟು ಅಡುಗೆ ಚೆನ್ನಾಗಿದೆ ಅಂತಂದರೆ ಅದ್ರ ಫೀಲೇ ಬೇರೆ ಥರ ಇರುತ್ತೆ.
ಅಷ್ಟರಲ್ಲಿ
ನನ್ನ ಮಕ್ಕಳು ಕೂಡ ಮನೆಯಿಂದ ಬಂದರು, ಅವರ ಡ್ಯಾಡಿ ಕರ್ಕೊಂಡು ಬಂದರು. ಹಾಗೆ ಅವರು ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ, ಹಾಗಾಗಿ ಒಂದೇ ಸಲ ಊಟಕ್ಕೆ ಕೂರಿಸ್ಬಿಟ್ಟೆ ನಾನು. ಆ್ಯಂಡ್ ಸುಮಾರು ಜನ ಈ ಥರ ಊಟಗಳು ತಿನ್ನಲ್ಲ, ಅಂದರೆ ತಿಥಿ ಊಟಗಳೆಲ್ಲ ತಿನ್ನಲ್ಲ. ಆ್ಯಂಡ್ ತಿಥಿ ಮುಗಿಯೋವರೆಗೂ ಅವ್ರ ಮನೆಗಳಿಗೆ ಹೋಗಲ್ಲ. ಅದೇ ನಾನು ಅದನ್ನೆಲ್ಲ ನಂಬೋದಕ್ಕೆ ಹೋಗಲ್ಲ. ಎಷ್ಟೋ ಜನ ಒಂದು ಊಟಕ್ಕೂ ತುಂಬ ಕಷ್ಟಪಡ್ತಾ ಇರ್ತಾರೆ. ಸೊ ಅದಕ್ಕೆ ಮುನ್ ಅದ್ರ ಮುಂದೆ ಇದು ನನಗೇನು ಅಂತ ಅನ್ಸಲ್ಲ. ಸೊ ಆ ಥರದ್ದೆಲ್ಲ ಶಾಸ್ತ್ರ ಸಂಪ್ರದಾಯ ಎಲ್ಲ ನಾನು ನಂಬಕ್ಕೆ ಹೋಗಲ್ಲ. ಸೊ ಹಾಗಾಗಿ ನಾನೇ ಅಡುಗೆ ಮಾಡಿರೋದ್ರಿಂದ ಮಕ್ಕಳನ್ನೂ ಕರೆಸಿ ಅಲ್ಲೇ ಊಟ ಮಾಡಿಕೊಂಡು ಇವಾಗ ಮತ್ತೆ ಮನೆಗೆ ಹೋಗಬೇಕು.
ಇವಾಗ ಜಸ್ಟ್ ಮನೆಗೆ ಬಂದೆ. ಬರಬೇಕಾದ್ರೇ ಎಲ್ಲ ತೊಗೊಂಡು ಬಂದೆ. ಅಲ್ಲಿ ತಿನ್ನೋದಕ್ಕಾಗಲೇ ನಂಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಆಗ್ತಾಯಿತ್ತು. ಮನೆಯಿಂದ ಕಂಟಿನ್ಯೂಸ್ಲಿ ನಿಂತು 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 ಬ್ಯಾಕ್ ಪೇನ್ ಬಂದುಬಿಟ್ಟಿತ್ತು ನನಗೆ. ನಾನು ಕುತ್ಕೊಂಡು ತಿನ್ನೋಷ್ಟು ಕೂಡ ಪೇಷನ್ಸ್ ಇರಲಿಲ್ಲ. ಸೊ ಅದಕ್ಕೆ ಪಾರ್ಸೆಲ್ ತೊಗೊಂಬಂದ್ಬಿಟ್ಟೆ. ನನಗೆ, ನನ್ನ ಹಸ್ಬೆಂಡ್ಗೆ, ಮಕ್ಳಿಗೆ ಅಲ್ಲೇ ತಿನ್ನಿಸಿದ್ದಾಯಿತು. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ.
ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಟೈಮು ಯಾವಾಗ ಎಲ್ಲಿ ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ನಾನು ಸುಮಾರು ಸಲ ಪೋಸ್ಟ್ ಮಾಡ್ತಾನೆ ಇರ್ತೀನಿ, ಇರೋದೊಂದು ಜೀವನ. ಸೊ ಇವತ್ತಿನ ಇವತ್ತಿನ ದಿನಕ್ಕೆ ಬದುಕೋಣ, ನಾಳೆ ಏನು ಅಂತ ಯಾರಿಗೂ ಗೊತ್ತಿಲ್ಲ. ನಾಳೆ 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 ಅಂತ ಹೋಗ್ತಾ ಇದ್ದರೆ ನಾಳೆ ನಾವು ಇರ್ತೀವೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ಸೊ ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್ ನನಗೆ ಆ್ಯಕ್ಚುಲಿ. ಸೊ ಹಾಗಾಗಿ ಎಲ್ಲರಿಗೂ ಇಷ್ಟ ಹೇಳೋದು, ಇವತ್ತಿನ ಜೀವನನ ಜೀವಿಸಿ, ನಾಳೆ ಬಗ್ಗೆ ಜಾಸ್ತಿ ಚಿಂತೆ ಮಾಡೋದಕ್ಕೆ ಹೋಗಬೇಡಿ ಅಂತ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ಮತ್ತೆ ನಾನು ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.